ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಭಾರತದ ಪ್ರಧಾನಮಂತ್ರಿಗಳು ಒಂದು ಮಹತ್ವಾಕಾಂಕ್ಷಿ ಹೇಳಿಕೆಯನ್ನು ಕೊಡ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ, ಹೆಣ್ಣು ಮಕ್ಕಳನ್ನ ಉಳಿಸಿ ಹೆಣ್ಣು ಮಕ್ಕಳನ್ನ ಬೆಳೆಸಿ ಅಂತ. ಆದ್ರೆ ಅದೇ ಪಕ್ಷದ ನಾಯಕರುಗಳಿದ್ದಾರಲ್ಲ ಕೆಲವರು, ಏನು ಪುಡಂಗು ರಾಜಕಾರಣಿಗಳಿದ್ದಾರೆ, ಆ ಪುಡಂಗು ರಾಜಕಾರಣಿಗಳು ಅದನ್ನ ಯಾವ ಅರ್ಥದಲ್ಲಿ ತಿಳ್ಕೊಂಡ್ರೋ ಗೊತ್ತಿಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂದ್ರೆ ಆ ಹೆಣ್ಣು ಮಕ್ಕಳ ಕೈಗೆ ಮಕ್ಕಳನ್ನ ಕೊಟ್ಟು ಅಬಾರ್ಷನ್ ಮಾಡಿಸಿ ಅಂತ ಒತ್ತಡವನ್ನ ಹಾಕ್ತಕ್ಕಂಥದ್ದು ಅಂತ ತಿಳ್ಕೊಂಡ್ರ ಅಂತ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಇತ್ತೀಚೆಗೆ ಪುತ್ತೂರಲ್ಲೊಂದು ದೊಡ್ಡ ಸುದ್ದಿ ಆಗ್ತಾ ಇದೆ. ಅದೇನಂದ್ರೆ, ಹೆಣ್ಮಗಳನ್ನ ನಂಬಿಸಿ ಪ್ರೀತಿಸಿ ಮನೆ ಕರ್ಕೊಂಡೋಗಿ ಮಾನಭಂಗವನ್ನ ಮಾಡಿ ರೇಪ್ ಮಾಡಿ ನಂತರ ಆ ಮಗು ಪ್ರೆಗ್ನೆಂಟ್ ಆದ್ರೆ, ಆ ಹೆಣ್ಣು ಮಗಳೇನಿದ್ದಾಳೆ ಅವಳು ಪ್ರೆಗ್ನೆಂಟ್ ಆದ್ರೆ ಆಕೆ ಕೈಗೆ ಮಗುವನ್ನ ಕೊಟ್ಟು ಅಪ್ಪ ಮಕ್ಕಳು ಎಸ್ಕೇಪ್ ಆಗಿದ್ದಾರೆ. ಯಾರಪ್ಪ ಈ ಅಪ್ಪ ಮಕ್ಕಳು ಅಂದ್ರೆ, ಯಾವುದೋ ಶಾಸಕರು ಅಲ್ಲ, ಸಂಸದರು ಅಲ್ಲ, ಒಬ್ಬ ನಾಲಾಯಕ್ ನಗರಸಭಾ ಸದಸ್ಯ, ಪುಡಂಗು ರಾಜಕಾರಣಿ ಅಂತ ಕರಿತೀವಲ್ಲ ನಾವು, ಆ ಪುಡಂಗು ರಾಜಕಾರಣಿಯ ಒಬ್ಬ ಮಗ. ತನ್ನ ಮಗ ಎಂತ ಒಬ್ಬ ಖತರ್ನಾಕ್ ಮಗ ಇರ್ತಾನೆ ಅವನಿಗೆ ಅಂದ್ರೆ, ಆ ಪುಡಂಗು ರಾಜಕಾರಣಿ ಜಗನ್ನಿವಾಸರಾವ್ ಅಂತ ಅವನ ಹೆಸರು. ಆ ಪುಡಂಗು ರಾಜಕಾರಣಿಗೆ, ಆ ನಾಲಾಯಕ್ ರಾಜಕಾರಣಿಗೆ, ಆ ಒಬ್ಬ ಏನು ಚಮಚ ರಾಜಕಾರಣಿಗೆ ಒಬ್ಬ ಮಗ ಇರ್ತಾನೆ. ಅವನು ಎಷ್ಟು ಖತರ್ನಾಕ್ ಅಂದ್ರೆ ಏಳನೇ ಕ್ಲಾಸ್ಗೆ ಲವ್ ಸ್ಟಾರ್ಟ್ ಮಾಡ್ತಾನಂತೆ. ಏಳನೇ ಕ್ಲಾಸ್ಗೆ ಈ ಹುಡುಗಿ ಹಿಂದೆ ಬೀಳ್ತಾನೆ. ಏಳು ಎಂಟನೇ ಕ್ಲಾಸಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ ಅವನಿಗೆ ಲವ್. ಆ ಹುಡುಗಿ ಹಿಂದೆ ಬಿದ್ದು ಕಾಡಿ ಬೇಡಿ ಒಪ್ಸಿ ಪ್ರೀತಿಸಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಲವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಆಯ್ತಪ್ಪ, ಲವ್ ಮಾಡ್ತಿದ್ದಾನೆ ಮಾಡು ಅಂತ ಎಲ್ಲರೂ ಸುಮ್ಮನಿದ್ರೆ, ಏನೋ ಲವ್ ಮಾಡ್ತಿದ್ದ ಅವೇ ಬಿಡು, ವಯಸ್ಸು ಏನು ಮಾಡಂಗಿಲ್ಲ ಅಂತ ಹೇಳೋ ಸುಮ್ಮನಾದ್ರೆ, ಈತ ಅವರ ಅಪ್ಪ ಅಮ್ಮ ಇಲ್ಲದೆ ಇರೋ ಸಂದರ್ಭವನ್ನ ನೋಡಿ, ಮನೆಯಲ್ಲಿ ಯಾರೂ ಇಲ್ಲದೆ ಇದ್ದಂಥ ಸಂದರ್ಭವನ್ನ ನೋಡಿ ಆ ಹೆಣ್ಣು ಮಗುವನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಮನೆ ಕರ್ಕೊಂಡೋಗಿ ನಾನು ನಿನ್ನನ್ನ ಮದುವೆ ಆಗ್ತೀನಿ ಹಾಗೆ ಹೀಗೆ ಅಂತ ಇಲ್ಲ ಸಲ್ಲದ ಕಥೆಗಳನ್ನ ಹೇಳಿ ಆಕೆ ಜೊತೆ ಲೈಂಗಿಕ ಸಂಪರ್ಕವನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಆದ್ರೆ ಆಕೆ ಅದಕ್ಕೆ ಒಪ್ಪಲ್ಲ. ಯಾವಾಗ ಆಕೆ ಒಪ್ಪಲ್ವೋ ಬಲ ಬಲವಂತವಾಗಿ ಬಲಾತ್ಕಾರವನ್ನ ಮಾಡಿ ಆಕೆ ಜೊತೆ ಲೈಂಗಿಕ ಸಂಪರ್ಕವನ್ನ ಬೆಳೆಸ್ತಾನೆ. ಸೊ ಆ ಯಾ ಏನು ಒಂದು ದಿವಸ ಆಕೆ ಜೊತೆ ಲೈಂಗಿಕ ಸಂಪರ್ಕವನ್ನ ಬೆಳೆಸಿರ್ತಾನೆ, ಅವತ್ತಿಗೆ ಮುಗಿಯಲ್ಲ ಅದು, ಅಲ್ಲಿಗೆ ಮುಗಿದ್ರೆ ಆಯ್ತು ಬಿಡೋ, ಏನೋ ಆಕಸ್ಮಿಕ ಆಗಿರ್ಬೋದೇನೋ ಅನ್ಬೋದಿತ್ತೇನೋ. ಆದ್ರೆ ಆತ ಪದೇ ಪದೇ ಮಾಡ್ತಾನೆ ಆ ಕೆಲಸವನ್ನ, ಪದೇ ಪದೇ ಅದೇ ವಿಷಯವನ್ನ ಮುಂದಿಟ್ಕೊಂಡು ನಾನು ನಿನ್ನ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ಅವ್ರ ಅಪ್ಪ ಅಮ್ಮ ಯಾರು ಪುಡಂಗು ರಾಜಕಾರಣಿ ಜಗನ್ನಿವಾಸರಾವ್ ಇದಾನಲ್ಲ, ಆ ಪುಡಂಗು ರಾಜಕಾರಣಿ ಇಲ್ಲದೇ ಇರೋ ಸಂದರ್ಭದಲ್ಲಿ ಅವ್ರ ಮನೆ ಕರ್ಕೊಂಡೋಗಿ ಆಕೆಯನ್ನ ರೇಪ್ ಮಾಡ್ತಾನೆ, ಮಾನಭಂಗ ಮಾಡ್ತಾನೆ, ಬಲಾತ್ಕಾರ ಮಾಡ್ತಾನೆ. ಆಕೆ ಅದರ ಪರಿಣಾಮ ಪ್ರೆಗ್ನೆಂಟ್ ಆಗ್ತಾಳೆ. ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ವಿಚಾರ ಗೊತ್ತಾದಾಗ ಈ ಪುಡಂಗು ಏನು ಪುತ್ತೂರಿನ ಮಹಾನ್ ಪುಡಂಗು ರಾಜಕಾರಣಿ ಜಗನ್ನಿವಾಸರಾವ್ ಇದಾನಲ್ಲ, ಆಫ್ಟರ್ ಆಲ್ ಒಬ್ಬ ನಗರಸಭಾ ಸದಸ್ಯ, ಆ ನಾಲಾಯಕ್ ಬರ್ತಾನೆ. ಬಂದ್ಬಿಟ್ಟು ಅಯ್ಯೋ ಬಿಡಿ, ನನ್ನ ಮಗನಿಗೆ ಇನ್ನೂ ಇಪ್ಪತ್ತೊಂದು ವರ್ಷ ತುಂಬಿಲ್ಲ, ನಾನು ಇಪ್ಪತ್ತೊಂದು ವರ್ಷ ತುಂಬಿದ ಮೇಲೆ ಮದುವೆ ಮಾಡ್ಕೊಬಿಡ್ತೀನಿ ಅಂತೇಳಿ ಕೈಯೋ ಕಾಲು ಹಿಡಿಯೋ ಸ್ಥಿತಿಗೆ ಬರ್ತಾನೆ. ಆದ್ರೆ ಅದಕ್ಕಿಂತ ಮೊದಲು ಅದೇ ಪುತ್ತೂರಿನ ಹಿಂದುತ್ವವಾದಿಗಳಿದ್ದಾರಲ್ಲ, ಹಿಂದುತ್ವವಾದಿಯಲ್ಲಿ ಒಬ್ಬ ಪ್ರಖರ ಹಿಂದುತ್ವವಾದಿ ಇದ್ದಾನೆ, ಹಸಂತಡ್ಕ ಅಂತ, ಮುರಳೀಕೃಷ್ಣ ಹಸಂತಡ್ಕ ಅಂತ, I think ಅವನ ಹೆಸರು ಮುರಳೀಕೃಷ್ಣ ಕೃಷ್ಣ ಹಸಂತಡ್ಕ ಅಂತ. ಆತ ಕರೆಯನ್ನ ಮಾಡ್ತಾನೆ. ಯಾರಿಗೆ ಕರೆಯನ್ನ ಮಾಡ್ತಾನೆ ಅಂದ್ರೆ ಆ ಹುಡುಗಿಯ ತಾಯಿಗೆ ಕರೆಯನ್ನ ಮಾಡ್ತಾನೆ. ನೀವು ಭ್ರೂಣ ಹತ್ಯೆಯನ್ನ ಮಾಡಿಸಿ, ನಿಮಗೆ ಹತ್ತು ಲಕ್ಷವನ್ನ ಆಫರ್ ಮಾಡ್ತೇವೆ, ಹತ್ತು ಲಕ್ಷವನ್ನ ಕೊಡ್ತೇವೆ ಅಂತೇಳಿ ಆತ ಆಕೆಯ ತಾಯಿಗೆ ಕರೆಯನ್ನ ಮಾಡ್ತಾನಂತೆ. ಕರೆಯನ್ನ ಮಾಡಿದಾಗ ಆ ತಾಯಿ ಒಪ್ಪಲ್ಲ ಭ್ರೂಣ ಹತ್ಯೆಗೆ. ಅದನ್ನ ನಾವ್ ಹೇಳ್ತಾ ಇಲ್ಲ, ಬದಲಾಗಿ ಆಕೆಯ ತಾಯಿ ಯಾರಿದ್ದಾರೆ, ಆಕೆಯ ತಾಯಿ ಇದ್ದಾಳಲ್ಲ, ಆ ತಾಯಿನೇ ಹೇಳಿದ್ದಾಳೆ ಭ್ರೂಣ ಹತ್ಯೆ ಮಾಡಿಸಿ ಹತ್ತು ಲಕ್ಷವನ್ನ ಕೊಡ್ತೇವೆ ಅಂತ ಆಫರ್ ಮಾಡಿದ್ರು ಹಿಂದೂ ರಕ್ಷಕರು, ಹಿಂದೂ ರಕ್ಷಕ ಮುರಳೀಕೃಷ್ಣ ಹಸಂತಡ್ಕ ಅಂತ ಹೇಳ್ತಾರೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂದ್ರೆ ನಾನ್ ತಿಳ್ಕೊಂಡಿದ್ದೆ ಹೆಣ್ಣು ಮಕ್ಕಳನ್ನ ಉಳಿಸಿ, ಹೆಣ್ಣು ಮಕ್ಕಳನ್ನ ಬೆಳೆಸಿ, ಹೆಣ್ಮಕ್ಳನ್ನ ಕಾಪಾಡಿ ಅಂತ. ಈಗ ನಂಗೆ ಗೊತ್ತಾಯ್ತಾ ಇದೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂದ್ರೆ ಹೆಣ್ಣು ಮಕ್ಕಳನ್ನ ಪ್ರೆಗ್ನೆಂಟ್ ಮಾಡಿ, ಪ್ರೆಗ್ನೆಂಟ್ ಆದ್ಮೇಲೆ ದುಡ್ಡು ಕೊಟ್ಟು ಭ್ರೂಣ ಹತ್ಯೆ ಮಾಡಿಸಿ, ಇದು ಅದರ ಅರ್ಥ ನನಗೆ ಈಗ ಗೊತ್ತಾಗ್ತಾ ಇದೆ. ನಾನು ಮೊದಲು ತಿಳ್ಕೊಂಡಿದ್ದ ಹಾಗೆ, ಬಟ್ ಈಗ ಹೊಸದಾಗಿ ಪದ ಅರ್ಥ ಕ್ರಿಯೇಟ್ ಮಾಡಿದ್ದಾರೆ ಮುರಳೀಕೃಷ್ಣ ಹಸಂತಡ್ಕ. ಆದ್ರೆ ಒಂದ್ ನನಗೆ ಅರ್ಥ ಆಗ್ತಾ ಇಲ್ಲ, ಆ ತಾಯಿ ವಿಚಾರವನ್ನ ಹೇಳಿದ ನಂತರ ಕೂಡ ಪೊಲೀಸ್ನವರು ಅವನ ಮೇಲೆ ಪ್ರಕರಣವನ್ನ ದಾಖಲಿಸಿಲ್ಲ. ಯಾಕೆಂದ್ರೆ ಭ್ರೂಣ ಹತ್ಯೆ ಮಹಾಪಾಪ, ಜೊತೆಗೆ ಮಹಾಪಾಪ ಬಿಟ್ಬಿಡಿ, ಪಾಪ ಕರ್ಮಗಳನ್ನು ಬಿಡಿ, ಅದಕ್ಕೆಲ್ಲ ಇದ್ರಲ್ಲಿ ಅರ್ಥನೇ ಇಲ್ಲ. ಆದ್ರೆ ಅಪರಾಧ, ಭ್ರೂಣ ಹತ್ಯೆ ಮಾಡ್ತಕ್ಕಂಥದ್ದು ಅಫೆನ್ಸ್, ಜೊತೆಗೆ ಸಾಕ್ಷ್ಯನಾಶವನ್ನ ಮಾಡ್ತಕ್ಕಂಥ ಕೆಲಸವನ್ನ ಈತ ಮಾಡಿದ್ದಾನೆ. ಆದ್ರೂ ಅವನ ಮೇಲೆ ಅಲ್ಲಿ ನಾಲಾಯಕ್ ಪೊಲೀಸ್, ಪುತ್ತೂರಿನಲ್ಲಿ ಇರ್ತಕ್ಕಂಥವ್ರು ಬಿಡಿ, ಪುತ್ತೂರಲ್ಲಿ ಇರ್ತಕ್ಕಂಥವ್ರು ನಾಲಾಯಕ್ ಪೊಲೀಸ್ನವರು. ಅಲ್ಲಿ ಯಾವ್ದಾದ್ರು ರಾಜಕಾರಣಿಗೆ ಇದಕ್ಕೆ ವಿರೋಧಿಸಿದ್ರೆ, ಚಪ್ಪಲಿ ಹಾರ ಹಾಕಿದ್ರೆ ಅಥವಾ ಮತ್ತೊಂದು ಹಾಕಿದ್ರೆ ಎಳಕ ಬಂದು ನಾಯಿ ಹೊಡೆದಂಗೆ ಹೊಡೆದು ಬಿಡ್ತಾರೆ. ಆದ್ರೆ ಅದೇ ಇಂಥ ಕೆಲಸಗಳಾದಾಗ ಕಣ್ಣಿದ್ದು ಕುರುಡ್ರಾಗಿ, ಕಿವಿ ಇದ್ದು ಕಿವುಡ್ರಾಗಿ ನಾಲಾಯಕ್ ಪೊಲೀಸ್ ಕೆಲಸವನ್ನ ಮಾಡ್ಕೊಂಡು ಆ ಯೂನಿಫಾರ್ಮ್ ಹಾಕೊಂಡು ಆ ಒಂದು ಕುರ್ಚಿ ಮೇಲೆ ಕೂತಿರ್ತಾರೆ. ಅವ್ರಿಗೆ ಏನು ಮಾಡುವಂತಿಲ್ಲ, ಯಾಕೆಂದ್ರೆ ಅವ್ರು ಕೊಟ್ಟರೋ ಎಂಜನ್ನೆಲ್ಲ ತಿಂದಿರ್ತಾರಲ್ಲ, ಎಂಜೆಲ್ಲ ತಿಂದಿರ್ತಾರೆ. ಆಗ ಅನಿಷ್ಟಾಗಿ ಎಲ್ಲಿ ಕೆಲಸ ಮಾಡ್ಲಿಕ್ಕಾಗುತ್ತೆ? ಅದರಲ್ಲೂ ಪೊಲೀಸ್ ಏನು ಪುತ್ತೂರು ಪೊಲೀಸ್ ಇಲಾಖೆ ಇದೆಯಲ್ಲ, ಇವನು ಜಗನ್ನಿವಾಸರ ಬಂದಿನಲ್ಲ ಪುಡಂಗು ರಾಜಕಾರಣಿ, ಅವನೇ ಅಲ್ಲಿ ಎಸ್ ಪಿ ಡಿ ಸಿ ಎಲ್ಲ ಪುತ್ತೂರು ಪೊಲೀಸ್ ಇಲಾಖೆಗೆ ಅವನೇ ಕಮಿಷನರ್. ಅವನೇನು ಹೇಳ್ತಾನೋ ಅದೇ ಆ ಪೊಲೀಸ್ ಇಲಾಖೆ ಒಳಗೆ ನಡೀತಕ್ಕಂಥದ್ದು. ಅಂಥದ್ರಲ್ಲಿ ಆ ಹೆಣ್ಮಗಳಿಗೆ ನ್ಯಾಯ ಸಿಗುತ್ತಾ? ನ್ಯಾಯ ಸಿಗುತ್ತಾ? ನಾನು ದೊಡ್ಡ ರಾಜಕಾರಣಿ, ನಾನು ಸಣ್ಣ ತಪ್ಪಾದ್ರೂ ಬಿಡಲ್ಲ ಅಂತ ವಾಸ್ತು ತಜ್ಞ ಅಂತೆ ಅವನು. ಅವನ ಮುಖಕ್ಕೆ ಬೆಂಕಿ ಹಾಕ, ಅವನನ್ನ ಯಾರು ವಾಸ್ತು ತಜ್ಞ ಅಂತಾರೇನ್ರಿ? ಹಾ, ಒಂದು ಚೂರು ಮಾನ ಮರ್ಯಾದೆ ಏನಾದ್ರು ಇದ್ದಿದ್ರೆ ಆ ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಬೇಕಿತ್ತು. ಆ ಹೆಣ್ಮಗು ಕಥೆ ಏನೀಗ? ಕೈಯಲ್ಲಿ ಮಗು ಇದೆ, ಆ ಮಗುಗೆ ಜನ್ಮ ನೀಡಿದ್ದಾಳೆ ಆ ಹೆಣ್ಮಗು. ಈಗ ಆ ಹುಡುಗಿಯ ಕತೆ ಏನು? ಮಹಾನ್ ಹಿಂದೂ ಹೋರಾಟಗಾರರಿದ್ದಾರಲ್ಲ ಅಲ್ಲಿ ಪುತ್ತೂರಲ್ಲಿ, ಒಬ್ಬ ನಾಲಾಯಕ್ ಶಾಸಕ ಇದ್ದ ಅಲ್ಲಿ ಪುತ್ತೂರಲ್ಲಿ, ಸಂಜೀವ್ ಮಠಂದೂರು ಅಂತ. ಐದು ವರ್ಷ ಏನೂ ಮಾಡಲಿಲ್ಲ, ಜನ ಮನೆಗೆ ಕಳಿಸಿದ್ರು. ಆತನ ರೈಟ್ ಹ್ಯಾಂಡ್ ಅಂತೆ ಈತ, ಆ ಸಂಜೀವ್ ಮಠಂದೂರು ಇದ್ದಾನಲ್ಲ ಅವನ ರೈಟ್ ಹ್ಯಾಂಡ್ ಅಂತೆ ಇವನು ಮುರಳೀಕೃಷ್ಣ ಸರಿ ಜಗನ್ನಿವಾಸರಾವ್.
ಇಂಥವ್ರದೆಲ್ಲ ಬೆಂಬಲ ಇದ್ದ ಅಷ್ಟೇ. ಅವರೆಲ್ಲಕ್ಕಿಂತ ಸದಾನಂದ ಗೌಡ್ಗೆ ಆತ್ಮೀಯ ಹಿತ ಅಂತ ಹೇಳ್ತಾರೆ. ಸದಾನಂದ ಗೌಡ ಇದ್ದಾನಲ್ಲ, ಆ ಸದಾನಂದ ಗೌಡನಿಗೆ ಆತ್ಮೀಯ. ಈಗ ಸದಾನಂದ ಗೌಡರಿಗೆ ಮಾತು ಬರ್ತಾ ಇಲ್ಲ. ಶೋಭಕ್ಕ ಎಲ್ಲಿ ಕದ್ ಕೂತಿದ್ದಾಳೋ ಗೊತ್ತಿಲ್ಲ, ಕಾಣೆ ಆಗಿರ್ಬೋದು ಶೋಭಕ್ಕ. ಈಗ ಈಗ ಶೋಭಕ್ಕನಿಗೆ ಮಾತು ಬರ್ತಾ ಇಲ್ಲ. ಅದೇ ಒಂದು ವೇಳೆ ಇದನ್ನೇನಾದ್ರೂ ಒಬ್ಬ ಮುಸ್ಲಿಮನೋ ಒಬ್ಬ ಕ್ರಿಶ್ಚಿಯನ್ನೋ ಅಥವಾ ಇನ್ನ ಅನ್ಯ ಧರ್ಮದ ಬೇರೆ ಯಾರಾದ್ರೂ ಮಾಡಿದ್ರೆ ಇಡೀ ಪುತ್ತೂರು ಬೆಂಕಿ ಹತ್ತಾ ಇತ್ತು. ಸೌಮ್ಯ ಭಟ್ ಪ್ರಕರಣ ಆಯ್ತಲ್ಲ, ಸೌಮ್ಯ ಭಟ್ ಪ್ರಕರಣದಲ್ಲಿ ಅವತ್ತು ಇದರಿಂದ ಕಲ್ಲಡ್ಕದಿಂದ ಬರ್ತಾರೆ ಪ್ರಭಾಕರ್ ಭಟ್ರು. ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರಲ್ಲ, ಕಲ್ಲಡ್ಕದಿಂದ ಬಂದು ಪುತ್ತೂರಲ್ಲಿ ಭಾಷಣವನ್ನ ಮಾಡಿ ಪೊಲೀಸ್ನವ್ರ ಮೇಲೆ ಕಲ್ಲೆಸೆಸ್ತಾರೆ. ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಅವರ ಮೇಲೆ ಕಲ್ಲೆಸಿತಾರೆ ಅವತ್ತು. ಆದ್ರೆ ಇವತ್ತು ಎಲ್ಲಿ ಕತ್ ಕೂತಿದ್ದೀರಾ ಪ್ರಭಾಕರ್ ಭಟ್ರೆ ನೀವು? ಹಾ, ಎಲ್ಲಿದ್ದೀರಿ ನೀವು? ಇವತ್ತು ಆ ಸ್ಪೀಚ್ ಮಾಡಲ್ವಾ? ಇವತ್ತು ಆ ರೀತಿ ಏನು ಬೆಂಕಿ ಹಚ್ಚೋ ಒಂದು ದೊಡ್ಡ ದೊಡ್ಡ ಪದಗಳನ್ನು ಬಳಸ್ತಿರಲ್ಲ, ಆ ಪದಗಳೆಲ್ಲ ಮರ್ತೋಗಿದಾವ ನಿಮಗೆ? ಹಾ, ನಿಮಗೆ ಹಿಂದೂ ಹುಡುಗಿಯನ್ನ ಮುಸ್ಲಿಂ ಹುಡುಗನೇ ರೇಪ್ ಮಾಡಬೇಕು, ಆಗ ಮಾತ್ರ ಬರ್ತೀರ ಹೊರಗಡೆಗೆ ನೀವು. ಅದೇ ಹಿಂದೂ ಹುಡುಗಿಯನ್ನ ಮತ್ತೊಬ್ಬ ಹಿಂದೂ ಹುಡುಗ ರೇಪ್ ಮಾಡಿ ಆ ಮಗು, ಆ ಹೆಣ್ಮಗು ಕೈಗೆ ಮತ್ತೊಂದು ಮಗುವನ್ನ ಕೊಟ್ರೆ ಆಗ ನಿಮಗೆ ರಾಗ ಬರಲ್ಲ, ವಾಯ್ಸ್ ಬರಲ್ಲ. ಇನ್ನ ಬಿಡಿ, ಇನ್ನ ಅದರಲ್ಲೂ ನಾವು ಪುತ್ತಿಲ ಇದಾರಲ್ಲ, ಪುತ್ತಿಲ ಪರಿವಾರ, ಈ ಪುತ್ತಿಲ ಪರಿವಾರಂಗೂ ಜಗನ್ನಿವಾಸರಿಗೂ ಹಾಗಲ್ಲ. ಸೊ ಹಾಗಾಗಿ ಜಗ ಪುತ್ತಿಲ ಪರಿವಾರ ಅಲ್ಲಿ ಎಂಟ್ರಿ ಆಗಿಲ್ಲ ಅನ್ಕೊಂಡ್ರೆ, ಆದ್ರೆ ಪುತ್ತಿಲ ಹಿಂದುತ್ವವಾದ ಬಗ್ಗೆ ತುಂಬಾನೇ ಸ್ಪೀಚ್ ಮಾಡ್ತಾರೆ. ಈಗ ಸ್ವಲ್ಪ ದಿನದ ಹಿಂದೆ ಅಲ್ಲಿ ಆಸ್ಪತ್ರೆಯಲ್ಲಿ ಒಂದು ಸಣ್ಣ ಪ್ರಕರಣ ಆಗಿತ್ತು. ಆ ಪ್ರಕರಣವನ್ನ ಮುಂದಿಟ್ಕೊಂಡು ದೊಡ್ಡ ಇದನ್ನ ಹಚ್ಚಿದ್ರು, ಅಲ್ಲಿ ಬೆಂಕಿಯನ್ನ ಹಚ್ಚಿದ್ರು. ಆದ್ರೆ ಈಗ ಯಾಕೆ ಆ ಬೆಂಕಿಯನ್ನು ಹತ್ತಿಲ್ಲ? ಯಾಕೆ ಇವರು ಹೋಗ್ಬಿಟ್ಟು ಅವನ ಬಗ್ಗೆ ಮಾತನಾಡ್ತಾ ಇಲ್ಲ? ಯಾಕೆ ಆ ಹುಡುಗಿಗೆ ನ್ಯಾಯ ಕೇಳಲಿಕ್ಕೆ ಇವರು ಬರ್ತಾ ಇಲ್ಲ ಈಗ ಹೊರಗಡೆಗೆ? ಹ ಮಾತಿದ್ರೆ ಹಿಂದೂಗಳು ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು ಅಂತಿರಲ್ಲ. ಈಗ ಹಿಂದೂ ಆ ಹುಡುಗಿ ಹಿಂದೂ ಅಲ್ವಾ? ಈಗ ಹೆಣ್ಮಗು ಹಿಂದೂ ಆಗಿಲ್ವಾ ನಿಮಗೆ? ಹ ಆ ಒಬ್ಬ ನಾಲಾಯಕ್ ಯಾವನೋ ಇದರಲ್ಲ ಅವ್ನು ಜಗನ್ನಿವಾಸರಾವ್, ಅವನ್ನ ಕೆನ್ನೆಗೆ ಹೊಡೆದು ಕೊರಲ್ಪಟ್ಟಿ ಹಿಡ್ಕೊಂಡ್ಬಂದ್ಬಿಟ್ಟು ಮದುವೆ ಮಾಡ್ಸೋ ನಿನ್ ಮಗನ್ ಕರ್ಕೊಂಡ್ಬಂದು ಅಂತ ಹೇಳ್ಬೋದಲ್ಲ? ಯಾಕೆ ಹೇಳ್ತಾ ಇಲ್ಲ? ಯಾಕೆ ಹೇಳ್ತಾ ಇಲ್ಲ? ಯಾಕೆ ಅಂದ್ರೆ ನಿಮಗೆ ರಾಜಕಾರಣ ಅಷ್ಟೇ ಹಿಂದುತ್ವದಲ್ಲಿ. ನಿಮಗೆ ಹಿಂದುತ್ವ ಅಂದ್ರೆ ಕೇವಲ ಪಾಲಿಟಿಕ್ಸ್. ಪಾಲಿಟಿಕ್ಸಿಗೋಸ್ಕರ ನೀವು ಹಿಂದುತ್ವವನ್ನು ಮಾಡ್ತೀರಾ, ಮತ್ತೊಂದನ್ನು ಬೇಕಾದ್ರೂ ಮಾಡ್ತೀರಾ ನೀವು. That is B J P, no doubt, that is B J P. ಅದರಲ್ಲಿ ಮಾತೇ ಇಲ್ಲ. ಅವ್ರಿಗೆ ಏನಾದರೂ ಲಾಭ ಆಗುತ್ತೆ ಅಂದ್ರೆ ಇಡೀ ಇದು ನೋಡಿ, ಈ ವಿಚಾರ ಏನಾದರೂ ಒಬ್ಬ ಮುಸಲ್ಮಾನ್ ಅಥವಾ ಬೇರೆ ಸಮುದಾಯ, ಅದು ಯಾವುದೇ ಆಗಿರ್ಬೋದು, ಎಕ್ಸ್ ವೈ ಝೆಡ್, ಆ ಸಮುದಾಯದವ್ರು ಯಾರಾದರೂ ಮಾಡಿದ್ರೆ ಏನು ಇಡೀ ಭಾರತೀಯ ಜನತಾ ಪಕ್ಷದ ನಾಯಕರು ಇವತ್ತು ಹೋಗಲ್ಲಿ ಕೂರ್ತಾ ಇದ್ರು ಪುತ್ತೂರಲ್ಲಿ. ಈಗ ಏನ್ ಮಾಡಿದ್ದೀರಿ ನೀವೆಲ್ಲ? ನಿಮ್ಮದೇ ಪಕ್ಷದವನು, ಅವನೊಬ್ಬ ಪುಡಂಗು ರಾಜಕಾರಣಿ, ಒಂದು ದೊಡ್ಡ ಲೀಡ್ರು, ಅವನೇನು ಈ ದೇಶದ ಪ್ರಧಾನಮಂತ್ರಿ, ಅವನ ವಿರುದ್ಧ ಮಾತಾಡ್ಲಿಕ್ಕೆ ನಿಮಗೆ ನಾಚಿಕೆ ಆಗುತ್ತೆ ಅಲ್ವಾ? ಅವನ ಬಗ್ಗೆ ಮಾತಾಡ್ಲಿಕ್ಕೆ ಭಯ ಆಗುತ್ತೆ ನಿಮಗೆ ಪುತ್ತೂರಿನ ಹಿಂದೂ ನಾಯಕರಿಗೆ. ಅದನ್ನು ನೋಡಬೇಕು, ಫೇಸ್ಬುಕ್ಕಲ್ಲಿ ಕೆಲವು ಹಿಂದೂ ಹೋರಾಟಗಾರರು ಅನ್ನೋರು ಮತ್ತೆ ಹಿಂದೂ ಕಾರ್ಯಕರ್ತರು ನಾವು ಅಂತ ಹೇಳ್ತಕ್ಕಂಥ ಹಿಂದೂ ಹುಲಿ ಅಂತೆಲ್ಲ ಹಾಕೊಂಡಿರ್ತಾರೆ, ಅವ್ರು ನೋಡ್ಬೇಕು. ಅದರಲ್ಲೂ ಕೆಲವು ಪ್ರಮುಖ ಸಮುದಾಯಗಳಿದಾವೆ, ಆ ಕೆಲವು ಪ್ರಮುಖ ಜಾತಿ ಅಂತ ನಾವ್ ಏನ್ ಕರಿತೀವಿ ಅವ್ರು ನೋಡ್ಬೇಕು. ಅಯ್ಯೋ, ಈ ವಿಚಾರವನ್ನು ಚರ್ಚೆ ಮಾಡ್ಬೇಕಾ?
ಅದರಲ್ಲಿ ಆ ಹುಡುಗಿದೇ ಏನೋ ತಪ್ಪಿರ್ಬೇಕು ಅಂತೆಲ್ಲ ಹೇಳ್ತಿರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ನಿಮ್ಮಲ್ಲಿ ಹೆಣ್ಮಕ್ಳಿಲ್ವಾ? ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದು ಈ ರೀತಿ ಒಂದು ಅನ್ಯಾಯ ಆಗಿದ್ರೆ ಆಗ ಇದೇ ಮಾತಾಡ್ತಾ ಇದ್ರ ನೀವು? ಹಾ, ಇದೇ ಮಾತಾಡ್ತಾ ಇದ್ರ? ಹೋಗಿ ಕೆನ್ನಿ ಕೊಡ್ತಿರ್ಲಿಲ್ವಾ ಅವನಿಗೆ? ಆ ಜಗನ್ನಿವಾಸರಾವ್ ಅಂತಿದ್ದಾನಲ್ಲ ನಾಲಾಯಕ ಕಚಡ, ಅವನಿಗೆ ಕೆನ್ನಿಗೆ ಬಾರಿಸ್ತಿರ್ಲಿಲ್ವಾ? ಎಲ್ಲಿದ್ದ ನಿನ್ನ ಮಗನ ಎಲ್ಲಿ ಬಚ್ಚಿಟ್ಟಿದ್ಯಾ ಕರ್ಕಬಾ ಅಂತ. ಅಲ್ಲ ಬಿಡಿ, ಅವನನ್ನು ಬಚ್ಚಿಟ್ಟಿಲ್ಲ, ಯಾಕೆಂದ್ರೆ ಬಚ್ಚಿಟ್ಬೇಕು ಅಂತಿಲ್ಲ. ಯಾಕೆಂದ್ರೆ ಅಲ್ಲಿ ಪುತ್ತೂರು ನಾಲಾಯಕ್ ಪೊಲೀಸ್ ಇಲಾಖೆ ಇದೆಯಲ್ಲ, ಆ ಪೊಲೀಸ್ ಇಲಾಖೆಯಲ್ಲಿ ಜಗನ್ ನಿವಾಸರಾವ್ ಮನೆ ಒಳಗೆ ಇದ್ರು ಕೂಡ ಹೋಗಿ ಕೈ ಹಾಕಿ ಮುಟ್ಟಲ್ಲ ಅವನ್ನ. ಯಾಕೆಂದ್ರೆ ಆ ಒಂದು ಪೊಲೀಸ್ ಇಲಾಖೆಗೆ ಅವನೇ ಬಾಸ್. ಅವನು ಏನ್ ಹೇಳ್ತಾನೋ ಅದಕ್ಕೆ ತಲೆಬಾಗಿ ನಿಲ್ತಾರೆ ಅಲ್ಲಿಯ ಪೊಲೀಸ್ ಪೊಲೀಸರು. ಅವನು ಬರೀ ಒಂದು ಫೋನಲ್ಲಿ ಹೇಳಿದ್ರೆ ಸಾಕು, ತಕ್ಷಣ ಎಫ್ ಐ ಆರ್ ಆಗುತ್ತೆ. ಅವನೊಂದು ಫೋನಲ್ಲಿ ಹೇಳಿದ್ರೆ ಸಾಕು, ತಕ್ಷಣ ಎಫ್ ಐ ಆರ್ ರಿಮೂವ್ ಆಗುತ್ತೆ. ಇಡೀ ಪೊಲೀಸ್ ಪುತ್ತೂರು ಪೊಲೀಸ್ ಇಲಾಖೆಯನ್ನ ತನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ ಜಗನ್ನಿವಾಸರಾವ್. ಆ ಕಾರಣಕ್ಕೋಸ್ಕರ ಈಗ ಅವತ್ತು ಪ್ಲಾನ್ ಮಾಡಿ ಇಪ್ಪತ್ತೊಂದಷ್ಟು ತುಂಬಿಲ್ಲ ನನ್ನ ಮಗನಿಗೆ ನಾನು ಮದುವೆ ಮಾಡ್ಕೊಳ್ತೇನೆ ಅಂತ ಹೇಳಿ ಕಥೆಯನ್ನ ಹೇಳಿ ಕಳಿಸಿ ಇವತ್ತು ಇದೇ ಪೊಲೀಸ್ ಇಲಾಖೆಯವರು ಕೈ ಜೋ ಕೈ ಜೋಡಿಸಿ ಆತ ಎಸ್ಕೇಪ್ ಆಗುವಂತೆ ಮಾಡಿದ್ದಾರೆ. ಒಂದು ವೇಳೆ ಈ ಪೊಲೀಸ್ ಇಲಾಖೆಯವರು ಕೈ ಜೋಡಿಸಿಲ್ಲ ಅಂದ್ರೆ ಈಗಿರ್ತಕ್ಕಂಥ ಟೆಕ್ನಾಲಜಿಯನ್ನು ಬಳಸಿ ಆತನನ್ನ ಬಂಧಿಸೋದು ಅಷ್ಟು ದೊಡ್ಡ ವಿಚಾರನ. ಅಂಡರ್ ವರ್ಲ್ಡ್ ಡಾನ್ಗಳು ಬಿಡ್ತಾ ಇಲ್ಲ, ವಿದೇಶದಲ್ಲಿರ್ತಕ್ಕಂಥವ್ರು ಬಿಡ್ತಾ ಇಲ್ಲ, ಎಲ್ಲೆಲ್ಲ ಹೋಗ್ಕೊಂಡವ್ರನ್ನೇ ಕರ್ಕೊಂಡ್ಬಂದಿದ್ದಾರೆ ಎಡೆಮುರಿ ಕಟ್ಟಿ. ಅಂಥದ್ರಲ್ಲಿ ಇವನು ಯಾವನ್ರಿ ಇವನು ಪುಡಂಗ್ ಇವನು ಜಗನ್ನಿವಾರ ಜಗನ್ನಿವಾಸರ ಹಾ ಯಾವನ್ರಿ ಇವನು? ಇವನ ಮಗನನ್ನ ಕರ್ಕ ಕರ್ಕ ಬರ್ತಕ್ಕಂಥದ್ದು, ಅವನ್ನ ಹಿಡ್ತರ್ತಕ್ಕಂಥದ್ದು ಪೊಲೀಸ್ ಇಲಾಖೆಗೆ ಅಷ್ಟೊಂದು ಕಷ್ಟನಾ? ಅಷ್ಟೊಂದು ವೀಕ್ ಆಗಿದೆಯಾ ಕರ್ನಾಟಕ ಪೊಲೀಸು? ಯಾಕೆ ಅಂತ ಅಂದ್ರೆ ಪುತ್ತೂರಲ್ಲಿ ಮಾತ್ರ ವೀಕ್ ಆಗಿದೆ. ಕಾರಣ ಏನಂದ್ರೆ ಅವ್ರು ಕೊಡೋ ಎಂಜಿನ್ನೆಲ್ಲ ತಿಂದಿರ್ತಾರಲ್ಲ ಈ ನಾಲಾಯಕ್ಗಳು, ಇವ್ರು ಹೇಗೆ ಅವ್ರನ್ನ ಹೋಗಿ ಅರೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ? ಅವ್ನ ಮನೆ ಹತ್ರಕ್ಕೆ ಹೋಗೋ ಯೋಗ್ಯತೆ ಇದೆಯಾ ಇವ್ರಿಗೆ? ಇದ್ದಿದ್ರೆ ಇವ್ರು ಹೋಗಿ ಆತನನ್ನ ಬಂಧಿಸಿ ಕರ್ಕೊಂಡ್ ಬರ್ತಾ ಇದ್ರು, ಪ್ರೂವ್ ಮಾಡ್ತಾ ಇದ್ರು, ನೋಡಿ ನಾವು ಅಂಥವ್ರಲ್ಲ ಅಂತ ಪ್ರೂವ್ ಮಾಡ್ಬೇಕಿತ್ತು ಅವರು. ನಾವು ಅಂಥವ್ರಲ್ಲ, ನಮ್ಮಲ್ಲಿ ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಆ ತಪ್ಪಿಗೆ ಶಿಕ್ಷೆ ಆಗಲೇಬೇಕು, ನಾವು ಶಿಕ್ಷೆಯನ್ನು ಕೊಡ್ತೀವಿ, ನಮ್ಮ ಕರ್ತವ್ಯವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗೇನಾಗಿದೆ, ಈಗ ಅವ್ರಿಗೆ ಬೇಕಾಗಿಲ್ಲ. ಏಕೆ ಅಂತಂದ್ರೆ ಜಗನ್ನಿವಾಸರಾವೇ ಅವರಿಗೆ ಇದಿದ್ದಾಗೆ, ಬಾಸ್ ಇದ್ದಾಗೆ ಪೊಲೀಸ್ ಇಲಾಖೆಗೆ, ಪುತ್ತೂರು ಪೊಲೀಸ್ ಇಲಾಖೆಗೆ. ಆ ಕಾರಣಕ್ಕೆ ಅವನ ಮೇಲೆ ಯಾವುದೇ ಕಾರಣಕ್ಕೂ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಅವನು ಎಸ್ಕೇಪ್ ಆಗಿದ್ದಾನೆ, ಅವನು ಅಲ್ಲೋಗಿದ್ದಾನೆ, ನಮಗೆ ಸಿಗ್ತಾ ಇಲ್ಲ, ನಾವು ಹುಡುಕ್ತಾ ಇದ್ದೇವೆ. ಎಲ್ಲಿವರೆಗೆ ಅಂದ್ರೆ ಈ ಕೇಸ್ ಮುಗಿಯೋವರೆಗೂ ಇದೇ ಕಥೆಯನ್ನು ಹೇಳ್ತಾರೆ ಇವರು. ಆ ಹುಡುಗಿಗೆ ಏನಾದ್ರು ನ್ಯಾಯ ಸಿಗ್ಬೇಕು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕು ಹೊರತು ಆ ಪೋ ನಾಲಾಯಕ್ ಪೊಲೀಸರು ನಂಬ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಹೆಣ್ಮಗುವಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಬಡ ಹೆಣ್ಮಗು ಇದೆಯಲ್ಲ, ಆ ಬಡ ಹೆಣ್ಮಗುವಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭಾರತೀಯ ಜನತಾ ಪಕ್ಷದವರು ಅಯ್ಯೋ ಭಾರತ ಮಾತೆ, ನಾವು ಮಾತೆಯನ್ನ ಗೌರವಿಸ್ತೇವೆ, ನಾವು ಹೆಣ್ಮಕ್ಳನ್ನ ಗೌರವಿಸ್ತೇವೆ, ಹೆಣ್ಮಕ್ಳು ಅಂದ್ರೆ ದೇವ್ರ ಸಮಾನ, ಎಲ್ಲಿ ಹೆಣ್ಮಕ್ಳನ್ನ ಪೂಜಿಸ್ತಾರೋ ಅಲ್ಲಿ ದೇವ್ರು ವಾಸ ಮಾಡ್ತಾರೆ ಅನ್ನೋ ಮಾತುಗಳನ್ನ ಹೇಳ್ತಿರಲ್ಲ ನೀವು. ನಿಮಗೆ ಅಟ್ಲ ಕಡೆ ಪಕ್ಷ ಆ ಒಂದು ಏನು ನಿಮ್ಮ ಮನು ಸಂವಿಧಾನ ಇದೆಯಲ್ಲ, ನಿಮ್ಮ ಮನುವಾದ ಇದೆಯಲ್ಲ, ಆ ಮನುವಾದವನ್ನು ಗೌರವಿಸೋದಾದ್ರೂ ಕೂಡ ಹೆಣ್ಮಗುವಿಗೆ ನ್ಯಾಯ ಕೊಡಿಸ್ಬೇಕಲ್ವಾ?
ನ್ಯಾಯ ಕೊಡಿಸ್ಬೇಕಲ್ವಾ? ಅಲ್ಲಿರ್ತಕ್ಕಂಥ ಏನು ಅಯ್ಯೋ ಇಡೀ ದಕ್ಷಿಣ ಕನ್ನಡದಲ್ಲಿ ಹಿಂದೂ ಹೋರಾಟಗಾರರು ಬೆಂಕಿ ಹಚ್ಚೋರು ಒಬ್ರ ಇಬ್ರ, ಇಡೀ ದಕ್ಷಿಣ ಕನ್ನಡ ತುಂಬಿ ಹೋಗಿದೆ. ಪುತ್ತೂರೊಳಗೆ ಹೋದ್ರೆ ಅಂತೂ ಬರೀ ಅವರೇ ನಾಲಾಯಕ್ಗಳು, ಅದು ಬಿಟ್ಟರು ಬೇರೆ ಇಲ್ವೇ ಇಲ್ಲ ಪುತ್ತೂರಲ್ಲಿ. ಹಾ ಮಾತೆತ್ತರೆ ಹಿಂದುತ್ವ ಅದು ಇದು ಅಂತ ಹೇಳ್ತಿರಲ್ಲ, ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ, ನಿಮ್ಮ ಇದ್ರ ಇರುತ್ತೆ, ನೀವು ಹೋರಾಟವನ್ನು ಮಾಡಿ. ಆದರೆ ಆ ಹಿಂದೂ ಹೆಣ್ಮಗಳಿಗೆ ನ್ಯಾಯ ಯಾವನ್ ಕೊಡಿಸ್ತಾನೆ? ಅದರಲ್ಲಿ ಯಾರಾದರೂ ಒಬ್ಬ ಬೇರೆ ಸಮುದಾಯದ ನಾಯಕರು ಮಾತನಾಡ್ಬಿಟ್ರೆ ಸಾಕು, ನಮ್ಮ ಸಮುದಾಯದಿದ್ದು ನಾವು ನೋಡ್ಕೋತೇವೆ, ನೋಡ್ಕೊಳ್ಳಿ, ಕರ್ಕೊಂಬಂದು ಹೇಳ್ಸಿ, ಕರ್ಕೊಂಬಂದು ಆಕೆ ಅವನನ್ನು ಮದುವೆ ಮಾಡಿ. ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಿಲ್ವಾ? ಸಂಜು ಮಠದವ್ರಿಗೆ ಗೊತ್ತಿಲ್ವಾ ಅವ್ನು ಎಲ್ಲಿದ್ದಾನೆ ಅಂತ? ಅಥವಾ ಸದಾನಂದ ಗೌಡಂಗೆ ಗೊತ್ತಿಲ್ವಾ? ಅವ್ರಿಗೆಲ್ಲ ಗೊತ್ತು, ಅವರೇ ಎಲ್ಲ ಸೇರಿ ಅವನನ್ನ ಎಸ್ಕೇಪ್ ಮಾಡಿಸಿರ್ತಾರೆ. ಶಾಸಕರು ಹೇಳ್ತಾರೆ ಇಪ್ಪತ್ತೊಂದನೇ ತಾರೀಕು ಮದುವೆ ಮಾಡ್ಕೊಳ್ತೀವಿ, ಇಪ್ಪ ಸರಿ ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ವರ್ಷ ತುಂಬಿದ ನಂತರ, ಇಪ್ಪತ್ತೊಂದು ವರ್ಷ ನನ್ನ ಮಗನಿಗೆ ತುಂಬಿದ ನಂತರ ನಾನು ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ರು ಅಂತ ಅಲ್ಲಿ ಶಾಸಕರು ಹೇಳ್ತಿದ್ದಾರೆ. ಆಮೇಲೆ ಶಾಸಕರು ಎದುರಿಗೆ ನಡೆದಲ್ವ ಇದು? ಈಗ ಶಾಸಕರು ಯಾಕೆ ಹೇಳ್ಬಾರ್ದು? ನೀನು ಅವತ್ತು ಹೇಳಿದ್ಯಲ್ಲಪ್ಪ ಕರ್ಕಬ ಅವ್ನು ಎಲ್ಲಿದ್ದಾನೆ ಮದುವೆ ಮಾಡೋಣ ಅಂತ ಯಾಕೆ ಶಾಸಕರು ಹೇಳ್ತಾ ಇಲ್ಲ? ಶಾಸಕರು ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ದಾರೆ? ಎಲ್ಲ ವಿಚಾರದಲ್ಲೂ ಬಂದು ಮಾತನಾಡ್ತಕ್ಕಂಥ, ಎಲ್ಲ ವಿಚಾರದಲ್ಲೂ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಕ್ಕಂಥ ಶಾಸಕರು ಇವತ್ತು ಯಾಕೆ ಸುಮ್ಮನಿದ್ದಾರೆ? ಯಾಕೆ ಅವ್ರಿಗೆ ನ್ಯಾಯವನ್ನು ಕೊಡಿಸ್ತಾ ಇಲ್ಲ? ತನ್ನ ಕ್ಷೇತ್ರದಲ್ಲಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಯಾಕೆ ಧ್ವನಿಯನ್ನ ಎತ್ತಾ ಇಲ್ಲ ಇವರು? ಮುರಳೀಕೃಷ್ಣ ಹತ್ರ ಸರಿ ಜಗನ್ನಿವಾಸರವನ್ನ ನಾಲಾಯಕನ್ ಕಂಡ್ರೆ ನಿಮ್ಗೆ ಅಷ್ಟೊಂದು ಭಯನಾ ನಿಮ್ಮೆಲ್ರಿಗೂ ಅಲ್ಲಿ? ಈಗ ಜಸ್ಟ್ ನೋಡಿ, ಬ್ರೇಕಪ್ ಆಯಿತು, ಲವ್ ಮಾಡ್ದ, ಮೋಸ ಮಾಡ್ದ ಅಂತಂದ್ರೆ ಬಿಡಪ್ಪ ಇವೆಲ್ಲ ಸಹಜವಾಗಿ ನಡೀತವೆ, ಲವ್ ಬ್ರೇಕಪ್ ಇವೆಲ್ಲ ಸಾಮಾನ್ಯ ಅಂತ ಹೇಳ್ಬೋದಿತ್ತು. ಬರೀ ಲವ್ ಬ್ರೇಕಪ್ ಅಲ್ಲ, ಮಗುವನ್ನು ಕೊಟ್ಟು ಈತ ಕಣ್ಮರ್ಸ್ಕೊಂಡಿದ್ದಾನೆ. ಈಗ ಹುಡುಗಿ ಜೀವನ ಹೇಗೆ, ಏನು ಮಾಡ್ಬೇಕು ಆ ಹುಡುಗಿ ಹೇಳಿ, ನೀವು ಹೇಳಿ. ಈಗ ಆ ಹುಡುಗಿ ಏನು ಮಾಡ್ಬೇಕು ಫೈನಲಿ? ಅವಳ ಕಥೆ ಏನು? ಜೀವನ ಪೂರ್ತಿ ಆ ಮಗು ಇಟ್ಕೊಂಡು ಆ ಮಗು ಸಾಕೊಂಡು ಸಿನಿಮಾದಲ್ಲಿ ನಾವು ನೋಡ್ತೀವಲ್ಲ ಆ ಥರ ಆಕೆ ಬದುಕಬೇಕಾ? ಹಾಂ ಹೇಳಪ್ಪ ವಾಸ್ತು ತಜ್ಞ, ಹೇಳಪ್ಪ ನೀನು ಹೇಗೆ ಬದುಕಬೇಕು ಹೇಳಪ್ಪ ನೀನು. ಆಕೆ ಹೇಗೆ ಬದುಕಬೇಕು, ಆಕೆಯ ಜೀವನ ಹೇಗೆ ಮುಂದೆ? ಹ್ಞೂ ಅಥವಾ ನೀನಾದ್ರೂ ದುಡ್ಡಿದೆ ಕೊಟ್ಬಿಡ್ತೀಯಾ? ಅಲ್ಲಿ ಇಲ್ಲಿ ಲೂಟಿ ಮಾಡಿದೀಯಲ್ಲ, ಕಾಂಟ್ರಾಕ್ಟ್ ಮಾಡಿ ಅದು ಮಾಡಿ ಇದು ಮಾಡಿ ಅನ್ನೋ ಮಾಡಿ ಸುಳ್ಳು ವಾಸ್ತುವನ್ನು ಹೇಳಿ ಬಾಚಿಟ್ಟಿದೆಯಲ್ಲ, ಅದನ್ನು ಕೊಟ್ಟು ಆಕೆಯನ್ನು ಸೆಟ್ಲ್ ಮಾಡ್ತೀಯಾ? ಹಾಗೆ ಹೇಳು, ಯಾಕೆ ಮುಂದಕ್ಕೆ ನಿಮಗೆಲ್ಲ ಆಗುತ್ತಲ್ಲ ಆ ಥರ ಮಾಡಿಬಿಟ್ರೆ. ಏನು ನಿಮ್ಮ ಅದೆಲ್ಲ ದೊಡ್ಡ ವಿಚಾರ ಅಲ್ಲ. ದೇವದಾಸಿ ಅಂತ ಪದ್ಧತಿಯನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ, ನೋಡ್ಕೊಂಡು ಬೆಳೆದಿದ್ದೀವಿ, ದೇವದಾಸಿ ಅಂತವೆಲ್ಲ ನೋಡ್ಕೊಂಡು ಬಂದಿದ್ದೀವಿ ನಾವು. ಅಂಥದ್ದು ಇನ್ನೊಂದು ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿಬಿಡಿ ಯಾವ್ದಾದ್ರು ಒಂದು ದಾಸಿಯನ್ನು, ಆಯ್ತಾ? ನಿಮ್ಮ ಯೋಗ್ಯತೆಗೆ ನಿನಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಅಂತಿದ್ದಿದ್ರೆ ಆಯ್ತಾ, ನೀನು ನಿನ್ನ ಮಗನನ್ನು ಕರ್ಕೊಂಬಂದು ಮೊದಲು ಅವನಿಗೆ ಮದುವೆ ಮಾಡಿಸ್ಬೇಕಿತ್ತು. ನೀನೊಬ್ಬ ಲೀಡರ್ ಆಕೆ ಲಾಯಕ್ಕಿದೆಯಾ? ನಿನ್ನೊಬ್ಬ ನಾಯಕ ಅಂತ ಕರಿಬಹುದಾ? ನಿಜ ನನಗಂತೂ ಅಸಹ್ಯ ಅನ್ಸುತ್ತೆ ನಿನ್ನೊಂದು ಲೀಡ್ರು ಅಂತ ಹೇಳಲಿಕ್ಕೆ, ನನಗಂತೂ ಅಸಹ್ಯ ಅನ್ನಿಸ್ತಾ ಇದೆ ನೀನೊಬ್ಬ ರಾಜಕಾರಣಿ ಅಂತ ಹೇಳಲಿಕ್ಕೆ ಅಸಹ್ಯ ಅನ್ಸುತ್ತೆ. ಅದ್ರ ಬೇರೆ ವಾಸ್ತು ತಜ್ಞ ಅಂತ ಇವನು, ಇವನು ಮಾತ್ರ ಕಟ್ಕೊಂಡು ಯಾರು ವಾಸ್ತು ಮಾಡಿಸ್ಬಿಟ್ರೆ ಅವ್ರ ಮನೆ ಹಾಳು ಮಾಡ್ಕೊಳ್ಳೋದು ಗ್ಯಾರಂಟಿ ಅನ್ಸುತ್ತೆ.
ಗ್ಯಾರಂಟಿ ಮನೆ ಹಾಳಾಗುತ್ತೆ ಒಂದು, ಅದು ಬಿಟ್ಟರೆ ಬೇರೆ ಇನ್ನೇನಾಗಲ್ಲ. ಹಾ, ತನ್ನ ಮಗನಿಗೆ ತನ್ನ ಮನೆ ವಾಸ್ತುವನ್ನೇ ಸರಿ ಮಾಡ್ಕೊಳಕ್ಕಾಗದೆ ಈ ಥರ ಮಾಡಿರ್ತಕ್ಕಂಥವನು ಇನ್ನು ಯಾರ್ಯಾರ ಮನೆಗೆ ಯಾವ್ಯಾವ ವಾಸ್ತು ಕೊಡ್ತಾನೋ ಗೊತ್ತಿಲ್ಲ. ಇವನು ಇವನು ಕೇಳ್ಕೊಂಡು ವಾಸ್ತು ಮಾಡಿದ್ರೆ ಅವ್ರದ್ದು ಮನೆಯಲ್ಲೆಲ್ಲ ಹಿಂಗೆ ಆಗ್ಬೋದು ಅಷ್ಟೇ. ಈ ನಾಲಾಯಕ್ ರಾಜಕಾರಣಿಯನ್ನ ಗೆದ್ದಿರೋದು ನಗರಸಭೆ, ಆಗಲೇ ಇವನು ಒಬ್ಬ ಪ್ರಧಾನಮಂತ್ರಿ ಥರ ತನ್ನ ಮಗನ ಕೈಲಿ ರೇಪ್ ಮಾಡಿಸಿ ಅವನ್ನ ಎಸ್ಕೇಪ್ ಮಾಡಿದ್ದಾನೆ. ಇನ್ನೇನಾದರೂ ಅಲ್ಲಿ ಎಮ್ ಎಲ್ ಎನು ಎಂ ಪಿ ಆಗಿಬಿಟ್ರೆ ಪುತ್ತೂರಲ್ಲಿ ಮನೆಗೊಂದು ಮಗು ಸಿಗ್ಬೋದು ಅನ್ಸುತ್ತೆ, ಮನೆಗೊಂದೇ ಮಗು ಕೊಡ್ಬೋದು ಇವನ್ ಮಗ. ಜಸ್ಟ್ ನಗರಸಭಾ ಸದಸ್ಯ ಆಗೋದಕ್ಕೆ ಒಂದು ಮಗು ಕೊಟ್ಟವನೆ, ಏನಾದ್ರು ಎಮ್ ಎಲ್ ಎ ಆಗಿಬಿಟ್ರೆ ಇಡೀ ಪುತ್ತೂರಿಗೆ ಕೊಟ್ಬಿಡ್ಬೋದು ಇವನು ಮಕ್ಕಳನ್ನ. ನಿಜವಾಗಲೂ ಅಲ್ಲಿ ಶಾಸಕರಿಗೆ ಅಥವಾ ಆ ಪೊಲೀಸ್ ಇಲಾಖೆಗೆ ಒಂದು ಚೂರು ಕನ್ಸರ್ನ್ ಇದ್ರೆ ಆಕೆಯನ್ನು ಅವನನ್ನು ಎಳ್ಕ ಬಂದು ಆ ಹುಡುಗಿ ಜೊತೆ ಮದುವೆ ಮಾಡಿಸ್ಬೇಕು. ಒಂದು ವೇಳೆ ಮದುವೆ ಮಾಡಲಿಲ್ಲ ಅಂದರೆ ಈ ಭಾರತೀಯ ಜನತಾ ಪಕ್ಷದ ಭಾರತೀಯ ಜನತಾ ಪಕ್ಷದಂಥ ಒಂದು ನಾಲಾಯಕ್ ಪಕ್ಷ ಪ್ರಪಂಚದಲ್ಲೇ ಇಲ್ಲ ಇಲ್ಲ ಅನ್ಕೋಬೋದು. ಯಾಕೆ ಅಂತಂದರೆ ನೋಡಿ, ಕೊನೆ ಪಕ್ಷ ಇದುವರೆಗೂ ಅವನ ಮೇಲೆ ಕ್ರಮ ಕೈಗೊಂಡಿಲ್ಲ. ಅವನ ಮೇಲೆ ನೋಡಪ್ಪ ನೀನು ಇದು ಮಾಡಿದ್ಯಾ, ಇಷ್ಟನೇ ನೀನು ಮದುವೆ ಮಾಡಿಸು, ಇಲ್ಲ ಅಂದರೆ ನಮ್ಮ ಪಕ್ಷದಿಂದ ಹೊರಗಡೆಗೆ ಹೋಗು ಅನ್ನೋ ಮಾತನ್ನು ಕೂಡ ಭಾರತೀಯ ಜನತಾ ಪಕ್ಷವ್ರು ಹೇಳಿಲ್ಲ, ಸಂಘ ಪರಿವಾರದವ್ರು ಹೇಳ್ತಾ ಇಲ್ಲ. ಎಲ್ಲರೂ ಕೂಡ ಅವ್ನ ಪರವಾಗಿ ನಿಂತು ಮಗ ಎಸ್ಕೇಪ್ ಆಗ್ಲಿಕ್ಕೆ ನೋಡಿದಾಗ ಹೇಳೋರು ಯಾರು? ಇಲ್ಲಿ ಬಡವರಿಗೆ ನ್ಯಾಯ ನ್ಯಾಯ ಎಲ್ಲಿ ಸಿಗುತ್ತೆ ಬಡವ್ರ ಮಕ್ಕಳಿಗೆ? ಹಾಂ, ಇಲ್ಲಿ ಬಡವ್ರ ಮಕ್ಕಳು ನ್ಯಾಯ ಕೇಳದೆ ಅಪರಾಧ ಅನ್ನೋ ಥರ ಆಗಿದೆ. ಇನ್ನು ಸ್ವಲ್ಪ ದಿವಸ ಹೋದರೆ ಆ ಹುಡುಗಿನೇ ಸರಿ ಇರಲಿಲ್ಲ, ಅದು ಮಗು ಒಂದಲ್ಲ, ಇಂಥ ಕಥೆಗಳು ಕೂಡ ಆರಂಭ ಆದರೂ ನಾವೇನು ಅಚ್ಚರಿ ಪಡಬೇಕಾಗಿಲ್ಲ, ಅಚ್ಚರಿ ಪಡಬೇಕಾಗಿಲ್ಲ ಈ ವ್ಯವಸ್ಥೆಯಲ್ಲಿ. ಒಟ್ಟಾರೆ ನಿಜವಾಗಲೂ ಏನು ಮೋದಿಯವರು ಜಾರಿಗೆ ತಂದರು ಬೇಟಿ ಬಚಾವೋ ಬೇಟಿ ಪಡಾವೋ, ಆ ಪದಕ್ಕೆ ಒಂದು ಗೌರವ ಅನ್ನೋದು ಇರೋದಾದರೆ ಆಕೆಗೆ ನ್ಯಾಯ ಕೊಡಿಸ್ಬೇಕು. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.